ಪಾಕಿಸ್ತಾನವು ಪಂಜಾಬ್ನ ಅಮೃತ್ಸರದಲ್ಲಿರುವ ಗೋಲ್ಡನ್ ಟೆಂಪಲ್ ಅನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿಗಳು ಮತ್ತು ಡ್ರೋನ್ಗಳಿಂದ ದಾಳಿ ಮಾಡಲು ಪ್ರಯತ್ನಿಸಿದ್ದು, ಅದನ್ನು ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಪಾಕಿಸ್ತಾನದ ಒಂಬತ್ತು ಸ್ಥಳಗಳಲ್ಲಿ ಭಾರತವು ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿ ನಡೆಸಿದ ನಂತರ ಮೇ ಎಂಟರಂದು ಪಾಕಿಸ್ತಾನವು ದಾಳಿ ಮಾಡಲು ಪ್ರಯತ್ನಿಸಿರುವ ಬಗ್ಗೆ ಭಾರತೀಯ ಸೇನಾ ವಾಯು ರಕ್ಷಣಾ ಪಡೆ ಇಂದು ಮಾಹಿತಿ ನೀಡಿದೆ. ಆಕಾಶ್ ಕ್ಷಿಪಣಿ ವ್ಯವಸ್ಥೆ, ಎಲ್ ಸೆವೆಂಟಿ ಏರ್ ಡಿಫೆನ್ಸ್ ಗನ್ಗಳು ಸೇರಿದಂತೆ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆಗಳು ಸ್ವರ್ಣ ದೇವಾಲಯ ಮತ್ತು ಪಂಜಾಬ್ ನಗರಗಳನ್ನು ಪಾಕಿಸ್ತಾನದ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯಿಂದ ಹೇಗೆ ರಕ್ಷಿಸಿದೆ ಎಂಬುದರ ಪ್ರದರ್ಶನವನ್ನು ಇಂದು ಸೇನೆಯು ಪ್ರದರ್ಶಿಸಿತು. ಪಾಕಿಸ್ತಾನವು ಗೋಲ್ಡನ್ ಟೆಂಪಲ್ನಂತಹ ಧಾರ್ಮಿಕ ಸ್ಥಳಗಳೂ ಸೇರಿದಂತೆ ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸುವ ಹುನ್ನಾರದ ಬಗ್ಗೆ ಭಾರತೀಯ ಸೇನೆಗೆ ಮೊದಲೇ ಅರಿವಿದ್ದ ಹಿನ್ನೆಲೆಯಲ್ಲಿ ಸೇನೆ ಸಕಲ ಸಿದ್ಧತೆ ನಡೆಸಿಕೊಂಡಿತ್ತು ಎಂದು ಸೇನೆ ಹೇಳಿದೆ.
एवं उपयुक्त एयर डिफेंस को उपलब्ध कराया और रणनीति के
ಈ ಕುರಿತು ಮಾಹಿತಿ ನೀಡಿದ major general Karthik C Seshadri, May ಎಂಟರ ಮುಂಜಾನೆ ಪಾಕಿಸ್ತಾನವು ಮಾನವರಹಿತ ಡ್ರೋನ್ಗಳು ಮತ್ತು ದೀರ್ಘ ಶ್ರೇಣಿಯ ಕ್ಷಿಪಣಿಗಳನ್ನು ಒಳಗೊಂಡ ಸಂಘಟಿತ ವೈಮಾನಿಕ ದಾಳಿಯನ್ನು ಪ್ರಾರಂಭಿಸಿತು. ಇದರ ಬಗ್ಗೆ ಮೊದಲೇ ಅರಿವಿದ್ದ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಯು ವಾಯು ರಕ್ಷಣಾ ಘಟಕಗಳು ಎಲ್ಲಾ ದಾಳಿಯನ್ನು ತಡೆಗಟ್ಟುವಲ್ಲಿ ಯಶಸ್ವಿಯಾಗಿದೆ ಎಂದರು. ದೇಗುಲಕ್ಕೆ ಯಾವುದೇ ರೀತಿಯ ಹಾನಿಯಾಗದಂತೆ ನೋಡಿಕೊಳ್ಳಲಾಗಿದೆ. ಇದು ಭಾರತದ ಸೇನೆಯ ಧೈರ್ಯ ಮತ್ತು ಸಾಕ್ ಸಾಹಸಕ್ಕೆ ಸಾಕ್ಷಿಯಾಗಿದೆ ಎಂದು ಹೇಳಿದರು.
और हमने गोल्डन टेम्पल पे एक आंच भी नहीं आने दी।